ಕ್ರಾಸ್ ಹಾಗೂ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಅವರ ಎಲ್ಲ ಕಾರ್ಯಕ್ರಮಗಳ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿಗಳೆಲ್ಲರೂ ಸೇರಿ ಹಾಗೂ ಎನ್ ಎಸ್ ಎಸ್ನ ವಿದ್ಯಾರ್ಥಿಗಳು ಶಾಲಾ ಆವರಣವನ್ನು ಸ್ವಚ್ಛಗೊಳಿಸ್ತಾ ಇರುವ ದೃಶ್ಯವನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ಪ್ರಥಮ ಬಿ ಕಾಮ್ ವಿದ್ಯಾರ್ಥಿನಿಯರು ಮತ್ತು ದ್ವಿತೀಯ ಬಿ ಎ ವಿದ್ಯಾರ್ಥಿನಿಯರು ಶ್ರಮದಾನವನ್ನು ಮಾಡ್ತಾ ಇರೋದನ್ನು ನಾವು ನೋಡ್ಬೋದು. ನೋಡಿ, ಫಸ್ಟ್ ಬಿ ಕಾಮ್ ವಿದ್ಯಾರ್ಥಿಗಳು ಇವರಿಗೆ ಸ್ವಾಗತ ಕೋರುವಂಥ ಈ ಕಾರ್ಯಕ್ರಮದಲ್ಲಿ ತಾವೇ ಸ್ವತಃ ಕಾರ್ಯದಲ್ಲಿ, ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಂಡಿರೋದು ನಮಗೆಲ್ಲ ಹೆಮ್ಮೆ ಅಂತ ಅನಿಸುತ್ತೆ. ಈ ಟೀಮಿನ ಲೀಡರ್ ಆದಂಥ, ಏನಪ್ಪ ಹೆಸರು? ಜ್ಯೋತಿ ಅವರು. ಸ್ವಾಗತ ಕಾರ್ಯಕ್ರಮ ಏನಿದೆಯಲ್ಲ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಯಾವ ಥರ ಎಕ್ಸೈಟ್ ಇದ್ದೀರಾ ನೀವು?
ತುಂಬಾ ಖುಷಿ ಆಗುತ್ತೆ.
ಓಕೆ.
ನಮ್ಮ ಕೆಲಸ ನಾವೇ ಮಾಡ್ತಾ ಇದ್ದೀವಿ.
ಅದು ಅದು ಕಾಯಕವೇ ಕೈಲಾಸ, ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು ಅಂತೇಳಿ ಇವರು ನಮ್ಮ ಕಾರ್ಯಕ್ರಮಕ್ಕೆ ಯಾವುದೇ ತೊಂದರೆಗಳಾಗದಿರೋ ರೀತಿಯಲ್ಲಿ ಆರೋಗ್ಯ ಮತ್ತು ವಾತಾವರಣ ಎಲ್ಲ ಸ್ವಚ್ಛವಾಗಿರ್ಬೇಕಂತೇಳಿ ಅವರೇ ಸ್ವಯಂವಾಗಿ ಭಾಗವಹಿಸಿ ಈ ಒಂದು ಸ್ವಚ್ಛತಾ ಕಾರ್ಯವನ್ನು ಮಾಡ್ತಿದ್ದಾರೆ. ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಪಾವಗಡದ ಪ್ರಥಮ ಬಿ ಕಾಮ್ ವಿದ್ಯಾರ್ಥಿನಿಯರು. ಅವರಿಗೆ ಅಡ್ವಾನ್ಸಾಗಿ ಸ್ವಾಗತವನ್ನು ನಮ್ಮ ಕಡೆಯಿಂದ ಕೋರ್ತಾ ಇದ್ದೀವಿ. ಕತ್ರಿ ಬೇಕು ಅದಕ್ಕೆ. ಎನ್ ಎಸ್ ಎಸ್ ಅಧಿಕಾರಿಗಳಾಗಿರುವಂಥ ಅರುಣ್ ಕುಮಾರ್ ಸರ್ ಅವರು ತಾವೇ ಕಾಯಕದಲ್ಲಿ ಸಕ್ರಿಯರಾಗಿದ್ದಾರೆ. ಅದು ಹಂಗೆ ಇಡಬೇಕು, ನೆಕ್ಸ್ಟ್ ಡ್ರೈ ಆದಮೇಲೆ ಅದು ಯೂಸ್ ಆಗುತ್ತೆ. ಅದ್ರ ಮೇಲೆ ಕಲ್ಲಿಡ್ರಿ ಹಂಗೆ. ಅದ್ರ ಮೇಲೆ ಒಂದು ಕಲ್ಲಿಡಪ್ಪ, ನೆಲದ ಮೇಲೆ ಲೆವೆಲ್ ಆಗಿಟ್ಟು ಅದ್ರ ಮೇಲೆ ಒಂದು ಕಲ್ಲಿಡು, ನೆಕ್ಸ್ಟ್ ಯೂಸ್ ಆಗುತ್ತೆ ಅದು. ಅದಕ್ಕೆ ಇಟ್ಟಿರೋದು ಬೇಕಂತಾನೆ. ಹಾಂ, ಅದು ನೆಕ್ಸ್ಟ್ ಪೊರಕೆ ಥರ ಯೂಸ್ ಮಾಡ್ಕೋಬೋದು ನಾವು. ಓಕೆ.
ಸರ್ ಇಲ್ಲಿದೆ
ಸುರೇಶ್, ಅದು ಬೋರ್ಡ್ ಹತ್ರ ಕಾಲೇಜಿನ ಬೋರ್ಡ್ ಐತಲ್ಲ, ಅಲ್ಲೊಂದು ಸ್ವಲ್ಪ ಇದು ಮಾಡ್ಬೇಕಾಗತ್ತೆ. ಹೊಂಗೆ ಮರ ಹಂಗೆ ಇರಲಿ, ಇದು ಕಂಟೆ ಗಿಡ ಇರಲಿ, ಅದನ್ನು ಮಾತ್ರ ಇದು ಕಟ್ ಮಾಡ್ಬೇಕಾಗುತ್ತೆ. ಅಲ್ಲಿಂದೆಲ್ಲ ಮೇಲೆ ಕಂಡು ಬಂದು ಇದನ್ನು ಚೆನ್ನಾಗಾಗಬೇಕಾಗುತ್ತೆ.
ಏ ಮಣ್ಣು ನೂಕಮ್ಮ ಅಲ್ಲಿ ಹಿಂದಕ್ಕೆ ಹಿಂದಕ್ಕೆ ನೂಕು, ಹಂಗೆ ಮಣ್ಣು ನೂಕ್ಬೇಕಮ್ಮ ಹಿಂದಕ್ಕೆ.
ಏ ಎಷ್ಟೊತ್ತು ಹುಷಾರು.
ಇವೆಲ್ಲ ಇಟ್ಕೊಳ್ರಿ ಹಂಗೇನೆ.
ಯಾ
ಬರ್ರಮ್ಮ, ಓಯ್ ಇವೆಲ್ಲ ಬರ್ರಿ ಲೈನ್ ಯಾಕೆ ನಿಂತೋಗ್ಬಿಟ್ರಿ ಎಲ್ಲ? ನೋಡಿ ಹಿಂದಕ್ಕೆ ಹಂಗೆ ನೋಡಿ, ಎಲ್ಲಿದ್ದ ನೋಡಿ.
ನೀರನ್ನು ಕುಡಿದು ಬಳಸ್ಕೊಂತಿದ್ದಾರೆ. ನೆಕ್ಸ್ಟ್ ಇನ್ನೇನು ತರಗತಿಗೆ ಹೊರಡೋದಕ್ಕೆ ಸಿದ್ಧತೆನ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು. ಏನೆಲ್ಲ ಮಾಡಿದಿರಪ್ಪ ನಿಮ್ಮ ಒಂದು ಘಟಕದಿಂದ? ನೆರಳಲ್ಲಿ ಒಳ್ಳೆ ಪ್ಲೇಸ್ ಚೂಸ್ ಮಾಡಿಬಿಟ್ಟಿರಲ್ಲ.
ಸರ್, ನಾವೇ ಸರ್ ಇದೆಲ್ಲ ಮಾಡಿದ್ದು.
ಅದೇ ನೆರಳಲ್ಲಿ.
ಅಂದ್ರೆ ಎಷ್ಟು ಕಷ್ಟ ಸರ್, ಇದೆಲ್ಲ ಬಿಸಿಲೇ ಸರ್.
ಎಸ್, ಆ ಕಡೆ ಹಾಕಪ್ಪ ಅದು, ಅಲ್ಲ ಅಲ್ಲ ಆ ಕಡೆ ತುಂಬ್ಕೊಳ್ತೀರಾ? ಓಕೆ. ನೀವು ಬಿ ಕಾಮರ್ ಅಲ್ವಾ? ಇದೊಂಚೂರು ಕವರ್ ಮಾಡ್ಕೊಳಪ್ಪ ಇದು.
ಮಣ್ಣಲ್ಲಿ ಇಟ್ಟರೆ ಹೊಡಿ ತವಿಲ್ ಬಟ್ಟೆ ಹರಕ.
ಅದಾದ ಬಟ್ಟೆ ತೆಗೆದಾಕ್ರಿ.
ಎದ್ದೇಳ. ಈ ಏನ್ ನೋಡಿ, ಯಾವ ಯಾವ ಕೈ ನೈತಾವೆ.
ಅನ್ನಂಗೆ.
ಆಯ್ತಾ, ಕುಡ್ದವ್ರು ನಡಿ.
ಸಾಕು ಮಾಡ್ರಿ. ನಿಮ್ದೇ ನಮ್ಮ
ಕೊಡ್ರಿ.
ಒಂದೆರಡು ಯಾವ್ದಾದ್ರು ಘೋಷಣೆ ಕೂಗ್ರಿ.
ಸರ್.
ಹಸಿರೇ ಉಸಿರು.
ಅಯ್ಯಯ್ಯೋ.
ಬಿಸಿಲಲ್ಲಿ ಕಷ್ಟಪಡ್ತಿದ್ರಲ್ಲ, ಅದಕ್ಕೆ ನಿಮ್ಮ ಒಂದು ಕಷ್ಟಕ್ಕೆ ಬೆಲೆ ಸಿಗ್ಬೇಕಲ್ಲ, ಹೌದಿಲ್ಲ? ಪೊರ್ಕೆ ತಾಣ ಅನ್ಸುತ್ತೆ.
ಓಯ್, ಸ್ವಲ್ಪ ಮನುಷ್ಯರು.